Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಭಾಸ್ಕರಾಯ ವಿದ್ಮಹೆ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಸೂರ್ಯದೇವನಲ್ಲಿ ಅನುಗ್ರಹನ ಬೇಡುತ್ತಾ ಈ ಒಂದು ಬೆಳಗಿನ ಕಾರ್ಯಕ್ರಮವನ್ನ ಆರಂಭ ಮಾಡ್ತಿದ್ದೇನೆ. ಎಲ್ಲರಿಗೂ ಮಗದೊಮ್ಮೆ ಸ್ವಾಗತ. ಆತ್ಮೀಯರೇ, ನಾನು ಬೆಳಗಿನ ಕಾರ್ಯಕ್ರಮ ಮಾಡಿದಾಗಲೆಲ್ಲ ಈ ಮಂತ್ರವನ್ನೇ ಉದ್ಘಾರಿಸುವುದುಂಟು. ಯಾಕೆ ಅಂತ ಒಂದು ಸಾಕಷ್ಟು ಜನ ಕೇಳಿದ್ದಾರೆ ಪ್ರಶ್ನೆಯಾಗಿ ನನಗೆ. ನೋಡಿ, ನಮ್ಮ ಸಮಾಜದಲ್ಲಿ, ನಮ್ಮ ಭಾರತ ದೇಶದ ಈ ಒಂದು ಕರ್ನಾಟಕದಲ್ಲಿ ನಾವಿದ್ದೇವೆ, ಸಮಾಜದಲ್ಲಿ 100ಕ್ಕೆ 90ರಷ್ಟು ಮಂದಿ ದೈವದ ಅಸ್ತಿತ್ವವನ್ನು ನಂಬುವರಿದ್ದಾರೆ. ದೈವದ ಆಣತಿಯಂತೆಯೇ ನಮ್ಮ ಜೀವನದ ಪ್ರತಿಯೊಂದು ಏಳು ಬೀಳುಗಳು ನಡೀತಾ ಇದೆ ಅನ್ನೋದನ್ನ ನಂಬುವರಿದ್ದಾರೆ. ಆದ್ರೆ ಎಲ್ಲೋ ಒಂದು 10ರಷ್ಟು ಮಂದಿ ಎಡಬಿಡಂಗಿಗಳು ದೈವದ ಅಸ್ತಿತ್ವವೇ ಇಲ್ಲ, ನಾನೇನಾದ್ರೂ ಇವತ್ತು ಒಂದು SLC ನಲ್ಲಿ 100ಕ್ಕೆ 90 ಅಂಕನೋ 100ಕ್ಕೆ 95 ಅಂಕ ರ್ಯಾಂಕ್ ಪಡೆದಿದ್ದೀನಿ ಅಂತಂದ್ರೆ ಅದು ಒಂದು ವರ್ಷ ತಪಸ್ ಮಾಡಿದ್ದು ನಾನೇ, ಒಂದು ವರ್ಷ ಪರಿಶ್ರಮ ಪಟ್ಟಿದ್ದು ನಾನೇ ಅನ್ನ ಬೀಗುವವರಿದ್ದಾರೆ. ಆದ್ರೆ ಈ ದೈವದ ಅಸ್ತಿತ್ವದಿಂದಾಗ್ಲೇನೆ ನಾವು ಆ ಒಂದು ಪರೀಕ್ಷಾ ಕೊಠಡಿನಲ್ಲಿ ಆ ಪ್ರಶ್ನೆಯ ಪತ್ರಿಕೆಗೆ ಉತ್ತರವನ್ನ ಬರಿಬೇಕಾದ್ರೆ ಮನಸ್ಸಿಗೆ ಅದು ನೆನಪಿನ ಶಕ್ತಿ ಚೆನ್ನಾಗಿ ಕೆಲಸ ಮಾಡಿತು. ಅದನ್ನ ಆ ಉತ್ತರ ಪತ್ರಿಕೆಯನ್ನ ಪರೀಕ್ಷಿಸಿದಂತಹ ಇನ್ನೊಬ್ರು ಟೀಚರ್ ಯಾರಿರ್ತಾರೆ ಅಥವಾ ಅದನ್ನ ವ್ಯಾಲ್ಯೂಯೇಷನ್ ಮಾಡಿದಂತವರ ಅಧಿಕಾರಿಗಳು ಯಾರಿರ್ತಾರೆ, ಅವ್ರಿಗೆ ಮನಸ್ಥಿತಿ ತುಂಬಾ ಚೆನ್ನಾಗಿತ್ತು. ಅವ್ರ ಹೆಂಡತಿ ಮಕ್ಳಿಗೆ ಹತ್ರ ಜಗಳ ಕಾದು ಬಂದಿರ್ಲಿಲ್ಲ. ನೀನ್ ಬರ್ದಿರಂತ ಉತ್ತರನ ಅವರು ಸಲೀಸಾಗಿ ಅಷ್ಟು ಮಾರ್ಕ್ ಕೊಟ್ಟಿರೋದಕ್ಕೆ ಅವ್ರಿಗೆ ಆ ಮನಸ್ಸು ಹೇಗ್ ಬಂತು ಅಂದ್ರೆ ಇದನ್ನೆಲ್ಲ ಲೆಕ್ಕಾಚಾರ ಮಾಡಿದಾಗ ದೈವದ ಆಣತಿಯಂತೆ ನಡೀತಿದೆ ಅನ್ನೋದನ್ನ ಎಲ್ಲೋ ಒಂದು ಸಾಕಷ್ಟು ಜನ ಮರ್ತು ಬಿಡ್ತಾರೆ. ಅಂತವರಿಗಾಗಿ ಸೂರ್ಯದೇವನೇ ಪ್ರತ್ಯಕ್ಷ ದೈವ. ನೋಡು, ನೀನು ರಾಮನಾರ ಪೂಜೆ ಮಾಡು, ಕೃಷ್ಣನಾರ ಪೂಜೆ ಮಾಡು, ಲಕ್ಷ್ಮೀನಾರ ಪೂಜೆ ಮಾಡು, ಚಾಮುಂಡೇಶ್ವರಿ, ಮಾರಮ್ಮ, ಚೌಡಮ್ಮ, ಈ ತರ ಏನಾರು ನೀನು ಹೆಸರಿಂದನಾರು ಅದನ್ನ ದೈವದ ಆರಾಧಿಸು. ಆದ್ರೆ ಎಲ್ಲದಕ್ಕಿಂತ ಪ್ರತ್ಯಕ್ಷ ದೈವ ನಮಗೆ ದೈವದ ಅಸ್ತಿತ್ವನೇ ಇಲ್ಲ ಅಂತ ವಾದ ಮಾಡುವವರಿಗೆ ಸೂರ್ಯ ಚಂದ್ರರಿದ್ದಾರೆ ಅನ್ನೋದನ್ನ ತೋರ್ಪಡಿಸೋಕ್ಕಾಗಿ ಈ ಒಂದು ಸೂರ್ಯದ ದೈವದನ್ನ ಅಸ್ತಿತ್ವನ ತಗೊಂಡು ಈ ಮಂತ್ರದಲ್ಲಿ ಹೇಳಿದ್ದೇನೆ. ಈಗ ನೇರ ವಿಚಾರಕ್ಕೆ ಬಂದ್ರೆ, ಸಾಕಷ್ಟು ನಾನು ತುಂಬಾ ವರ್ಷಾನುಗಟ್ಲೆ ಗ್ಯಾಪ್ ಆಯಿತು. ವೈಜ್ಞಾನಿಕ ಆಲೋಚನೆಗಳು, ವಿಜ್ಞಾನದ ಬಗ್ಗೆ ಚಿಂತನೆಗಳನ್ನ ನಾನು ಈ ವಿಡಿಯೋ ಮಾಡಿ, ಸೈನ್ಸ್ ಅಂಡ್ ಟೆಕ್ನಾಲಜಿ ಇವತ್ತಿನ ಒಂದು 21ನೇ ಶತಮಾನದ ದಾಪುಗಾಲಿ ಏನಿದೆ, ಬಹಳ ಎಲ್ಲ ಒಂದು ಬಡವ ಶ್ರೀಮಂತ ಅನ್ನೋ ಲೆಕ್ಕನೇ ಇಲ್ಲದೆ ಎಲ್ಲರಿಗೂ ಇವತ್ತಿಗೂ ಒಂದು ತಂತ್ರಜ್ಞಾನದ ಬಳಕೆ ಬಡವನ ಮನೇಲೂ ಆಗ್ತಿದೆ, ಶ್ರೀಮಂತರ ಮನೇಲೂ ಆಗ್ತಿದೆ. ಒಂದ್ ರೀತಿಯ ಕ್ರಾಂತಿನೇ ಅಂತ ಹೇಳ್ಬೋದು, ತಂತ್ರಜ್ಞಾನದ ಕ್ರಾಂತಿ ಅಂತ ಹೇಳ್ಬೋದು. ಒಂದು ಸೈನ್ಸ್ ಅಂಡ್ ಟೆಕ್ನಾಲಜಿ ಅಂತಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಸಾಕಷ್ಟು ಅದಕ್ಕೆ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವುದಂತಂದು ತಗೊಳ್ಬೋದು, ಅಂತಂದ್ರೆ ಫ್ಯಾಕ್ಟ್ರಿಗಳನ್ನು ತಗೋಬಹುದು. ಈಗ ಕಾರ್ಖಾನೆಗಳನ್ನ ಮೂರು ಭಾಗವಾಗಿ ವಿಂಗಡಿಸುವುದುಂಟು: small scale industry, medium scale industry ಹಾಗೂ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿ. ಒಂದು ಇಂಜಿನಿಯರಿಂಗ್ ಫೀಲ್ಡ್ ಅಂತ ಏನಿದೆ, ಅದು ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು ಅಥವಾ ಮೆಕ್ಯಾನಿಕಲ್ ಆಗಿರ್ಬೋದು, ಸಿವಿಲ್ ಇರ್ಬೋದು ಅಥವಾ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಇರ್ಬೋದು, ಏನೇ ಇರಲಿ ಅದನ್ನ ಒಂದು ಪಕ್ಕಕ್ಕಿಟ್ಟು ಎಲ್ಲ ಒಟ್ಟಾರೆ ಇಂಜಿನಿಯರಿಂಗ್ ಅಂತ ತಗೊಂಡಾಗ ಕಾರ್ಖಾನೆಗಳಲ್ಲಿ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಂತ ಪ್ರತ್ಯೇಕವಾಗಿ ಎಲ್ಲದೂ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಆದರೂ ಕೂಡ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ರಾರಾಜಿಸುವಂತಕ್ಕಂತಹ ರಾಜನ ಸ್ಥಾನದಲ್ಲಿ ಇರುವಂತದ್ದು ಒಂದು R&D department ಇದೆ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್. ಎರಡನೇದು NPD ಇದೆ, ನ್ಯೂ ಪ್ರಾಡಕ್ಟ್ ಡೆವಲಪ್ಮೆಂಟ್. ಮೂರನೇದು ಮೇಂಟೆನೆನ್ಸ್ ಇದೆ. ಈ ಮೂರು ಕೂಡ ನೇರವಾಗಿ ಟೆಕ್ನಾಲಜಿ, ನೇರವಾಗಿ ಇಂಜಿನಿಯರಿಂಗ್ ಫೀಲ್ಡ್ ಬರುತ್ತೆ. ಪ್ರೊಡಕ್ಷನ್ ಅನ್ನೋದೇ ಎಲ್ಲದಕ್ಕಿಂತ ಒಂದು ಕಾರ್ಖಾನೆ ನಡಿಬೇಕಾದ್ರೆ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಏನೇ ಒಂದು ರೀತಿ ಇಂಪಾರ್ಟೆಂಟ್ ಇದ್ರು ಕೂಡ ಅದಕ್ಕೆ ಸಪೋರ್ಟಿವ್ ಆಗಿ ಇವು ಮೂರು ಇದೆ. ನಾನು ಈ ಸಂಚಿಕೆಯಲ್ಲಿ ನಾನು ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅನ್ನ ಆಯ್ಕೆ ಮಾಡಿ ಮಾತನಾಡ್ತಿದ್ದೇನೆ. ಮೇಂಟೆನೆನ್ಸ್ ಸ್ಟ್ರಕ್ಚರ್ ಏನು, ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ನ ಒಂದು ಕೆಲಸ ನಿರ್ವಹಣೆ ತಂತ್ರಜ್ಞಾನ ಏನು, ಅದರ ಒಂದು ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದ್ರ ಬಗ್ಗೆ ನಾನು ಮಾತನಾಡ್ತಿದ್ದೇನೆ. ನೋಡಿ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿನಲ್ಲಿ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ನ ಅಗತ್ಯ ಬೀಳೋದಿಲ್ಲ. ಯಾಕೆ ಅಂತಂದ್ರೆ ಅದು ಒಂದು ರೀತಿ ಗುಡಿ ಕೈಗಾರಿಕೆ ತರ, ಒಂದು ಆ ಇನ್ಫ್ರಾಸ್ಟ್ರಕ್ಚರ್ ಜಾಗನೂ ಕೂಡ ಕಮ್ಮಿ ಇರುತ್ತೆ. ಒಂದು ವರ್ಷದಲ್ಲಿ ಅದು ಯಂತ್ರಗಳು ಕೆಟ್ಟೋಗೋದು, ದುರಸ್ತಿಗೆ ಬರೋದು 6 ತಿಂಗಳಿಗೊಂದೋ ಅಥವಾ 3 ತಿಂಗಳಿಗೊಂದೋ ಇರುತ್ತೆ. ಈ ತರ ಆದಾಗ ಅವ್ರು ಔಟ್ಸೋರ್ಸಿಂಗ್ ಕರೆಸ್ಕೋತಾರೆ. ಅಲ್ಲಿ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ನ ಅಗತ್ಯತೆ ಬೀಳೋದಿಲ್ಲ. ಇನ್ನು ಎರಡನೇದಾಗಿ ಬಂದ್ರೆ ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿನಲ್ಲಿ ತುಂಬಾ ಅಗತ್ಯ ಇದೆ ಮತ್ತು ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿನಲ್ಲೂ ಒಂದು ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ನ ಅಗತ್ಯ ತುಂಬಾ ಇದೆ. ಇವೆರಡ ಇಂಡಸ್ಟ್ರಿನಲ್ಲಿ ನಾವು ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅನ್ನೋದನ್ನ ಪ್ರತ್ಯೇಕವಾಗಿ ಒಂದು ಇಂಡಸ್ಟ್ರಿ ಒಳಗಡೆ ನೋಡ್ತಾ ಇವೆ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅಂತ. ನಾನು ಹಿಂದೆ ಬೆಮೆಲ್ ಫ್ಯಾಕ್ಟ್ರಿಲಿ ಕೆಲಸ ಮಾಡಿ ಬಂದಿದ್ರಿಂದ ಒಂದು BML ನ ಉದಾಹರಣೆಯಾಗಿ ತಗೊಂಡ್ರೆ ಅಲ್ಲಿ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅನ್ನೋದ್ರೊಳಗೆ ಮೂರಿದೆ. ಅಂತಂದ್ರೆ ಏನು, ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ಸಪ್ರೇಟ್ ಇದೆ, ಎಲೆಕ್ಟ್ರಾನಿಕ್ಸ್ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಸಪ್ರೇಟ್ ಇದೆ, ಮೆಕ್ಯಾನಿಕಲ್ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಸಪ್ರೇಟ್ ಇದೆ. ಇದು ತುಂಬಾ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿನಲ್ಲಿ ಸಾಕಷ್ಟು ಅವ್ರಿಗೆ ಬಂಡವಾಳ ಇರುತ್ತೆ, ಸಾಕಷ್ಟು ಹಣ ಇರುತ್ತೆ. ಒಂದ್ ರೀತಿ ಕಾರ್ಪೊರೇಟ್ ವಲಯದಲ್ಲಿ ಅವ್ರಿಗೆ ಒಂದ್ ರೀತಿ ಏನು ಬರ್ಡನ್ ಆಗಲ್ಲ. ಹಾಗಾಗಿ ಅವರು ಮೂರು ಪ್ರತ್ಯೇಕವಾಗಿಸಿದ್ದಾರೆ. ಇನ್ನು ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿನಲ್ಲಿ ತಗೊಂಡ್ರೆ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಎಲೆಕ್ಟ್ರಿಕಲ್ ಅಲ್ಲೂ ನೀವೇ ಪಂಟ್ರಾಗಿರ್ಬೇಕು, ಮೆಕ್ಯಾನಿಕಲ್ ಅಲ್ಲೂ ನೀವೇ ಪಂಟ್ರಾಗಿರ್ಬೇಕು, ಎಲೆಕ್ಟ್ರಾನಿಕ್ಸ್ ನಲ್ಲೂ ನೀವೇ ಒಂದ್ ರೀತಿ ಪಂಟ್ರಾಗಿರ್ಬೇಕು. ಅಂತಂದ್ರೆ ಏನು, ನಿಮ್ಗೆ ಅದ್ರ ಬಗ್ಗೆ ತುಂಬಾ ನಾಲೆಡ್ಜ್ ಚೆನ್ನಾಗಿರ್ಬೇಕು. ಏನೇ ಒಂದು ಸಮಸ್ಯೆ ಬಂದ್ರು ಎಲೆಕ್ಟ್ರಿಕಲ್ ಅಲ್ಲಿಯೂ ನಿಭಾಯಿಸ್ಬೇಕು, ಮೆಕ್ಯಾನಿಕಲ್ ಅಲ್ಲೂ ನಿಭಾಯಿಸ್ಬೇಕು. ಇದು ಚಾಲೆಂಜಿಂಗ್ ಈ ತರ ಇರುತ್ತೆ ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿನಲ್ಲಿ. ಇತ್ತೀಚೆಗೆ ಒಂದು ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿಯಲ್ಲೂ ಕೂಡ ಮೇಂಟೆನೆನ್ಸ್ ಅಂದ್ರೆ ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ಸಪ್ರೇಟ್ ಇರುತ್ತೆ, ಮೆಕ್ಯಾನಿಕಲ್ ಸಪ್ರೇಟ್ ಇರುತ್ತೆ. ಇರಲಿ, ಸದ್ಯಕ್ಕೆ ಅದ್ರ ಬಗ್ಗೆ ನಾವು ಮಾತನಾಡೋದು ಬೇಡ, ಮುಂದಕ್ಕೆ ಹೋಗೋಣ. ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ, ಮೇಂಟೆನೆನ್ಸ್ ಅಂದ್ರೆ ಏನು? ಈಗ ನಿರ್ವಹಣೆ ಅನ್ನೋದನ್ನ ನಾವು ಕನ್ನಡದಲ್ಲಿ ಸುಲಭ ಹೇಳ್ಬೋದು. ಒಂದು ಯಾವುದೋ ಒಂದು ಯಂತ್ರ, ಪ್ರತಿಯೊಂದು ಕಾರ್ಖಾನೆ ಅಂದ್ರೆ 24 ಗಂಟೆ ಕಾಲ ನಡೀತಾ ಇರುತ್ತೆ, 24 ಗಂಟೆ ಕಾಲ ಅದು ಕೆಲಸ ಮಾಡ್ತಿರುತ್ತೆ. ಅದಕ್ಕೆ ನಾವು ಅದನ್ನ ಬಳಸಿ ಪ್ರೊಡಕ್ಷನ್ ಅವರು ಏನು ಕಾರ್ಖಾನೆಯ ಉತ್ಪನ್ನ ತಯಾರು ಮಾಡ್ತಾರೆ, ಅವ್ರಿಗೆ ಎಲ್ಲೂ ಪ್ರೊಡಕ್ಟಿವಿಟಿ ಕಮ್ಮಿ ಆಗದೆ ಇರೋ ಹಾಗೆ, ಯಂತ್ರ ನಿಲ್ಲದೇ ಇರೋ ಹಾಗೆ ಅದನ್ನ ಟೈಮ್ ಡೌನ್ ಮಾಡಬೇಕು. ಒಟ್ನಲ್ಲಿ ಯಂತ್ರ ಇದಾದ್ಮೇಲೆ ಕೆಟ್ಟೋಗೋದು ಕೆಟ್ಟೋಗುತ್ತೆ, ಅದು ನೇಚರ್ ಸ್ವಭಾವ ಅದು. ಆ ಕೆಟ್ಟೋದಾಗ ಅದನ್ನ ದುರಸ್ತಿ ಮಾಡಿದ್ದು ಅತ್ಯಂತ ಕಡಿಮೆ ಅವಧಿಲಿ ಮಾಡಬೇಕು. ಇದೇ ಟೆಕ್ನಾಲಜಿ. ಟೆಕ್ನಾಲಜಿ ಅಂದ್ರೆ ಏನು? ಟೆಕ್ನಾಲಜಿ ಅನ್ನೋದನ್ನ ನಾವು ಸಾಕಷ್ಟು ರಂಗದಲ್ಲಿ ಕೇಳ್ತಿರ್ತೀವಿ. ಟೆಕ್ನಾಲಜಿ ಅಂದ್ರೆ ಏನಿಲ್ಲ, ಕಡಿಮೆ ಸಮಯದಲ್ಲಿ ಕೆಲಸ ಆಗ್ಬೇಕು, ಹೆಚ್ಚು ಮ್ಯಾನ್ ಪವರ್ ಇಲ್ದಾನೆ ಕೆಲಸ ಆಗ್ಬೇಕು, ಇನ್ನೊಂದು ಹೆಚ್ಚು ಎಫೆಕ್ಟಿವ್ ಆಗಿ ಕೆಲಸ ಆಗ್ಬೇಕು. ಅಂದ್ರೆ ನಾವು ಈಗ ಯಾವ್ದೋ ಒಂದು ಕೆಲ್ಸಕ್ಕೆ 10,000 ರೂಪಾಯಿ ಎಲ್ಲ ಆಗಂತ ಕೆಲ್ಸನ ನಾವು ಅದೇ 10,000 ರೂಪಾಯಿ ಬೆಲೆ ಬಾಳುವಂತ ಕೆಲ್ಸನ ಕಡಿಮೆ ಅವಧಿಯಲ್ಲಿ ಮಾಡ್ಬೇಕು, ಕಡಿಮೆ ಮಂದಿಯನ್ನು ಉಪಯೋಗಿಸ್ಕೊಂಡು ಮಾಡ್ಬೇಕು, ಹೆಚ್ಚು ಅದಕ್ಕೆ ಮಾಡಿದ ಕೆಲಸ ಕೂಡ ಗುಣಮಟ್ಟ ಅಷ್ಟು ಚೆನ್ನಾಗಿರ್ಬೇಕು. ಇದು ಒಂದು ಟೆಕ್ನಾಲಜಿ ಟೆಕ್ನಿಕ್ ಅಂತ ಹೇಳೋದು. ಇತ್ತೀಚೆಗೆ ನಾನೊಂದು ಕಾರ್ಖಾನೆ ವಿಸಿಟ್ ಮಾಡಿದ್ದೆ. ಅಲ್ಲಿ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಹೇಗಿತ್ತು, ತುಂಬಾ ಅಧ್ವಾನವಾಗಿತ್ತು. ತುಂಬಾ ಅಂದ್ರೆ ತುಂಬಾ ಅಧ್ವಾನ ಆಗಿತ್ತು. ಯಾವ ರೀತಿ? ಈಗ ಅಲ್ಲಿ ಅದು ಕಾರ್ಖಾನೆ ಶುರುವಾಗಿ ಒಂದು 34-35 ವರ್ಷ ಆಗಿದೆ. ಅಲ್ಲಿ ಹೇಗಿರ್ಬೇಕಾಗಿತ್ತು? ಈಗ ಯಾವುದೋ ಒಂದು ಎಕ್ಸಾಂಪಲ್ ABCD ಅನ್ನೋ ಮೆಷಿನ್ ಇದೆ ಅಂತ ಇಟ್ಕೊಳ್ಳೋಣ. ಒಂದು ಕಾರ್ಖಾನೆ ಹೊಸದಾಗಿ ಶುರು ಆದಾಗ ಆ ABCD ಅನ್ನೋ ಮಷಿನ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಆ ಒಂದೊಂದು ಮಷೀನು 10-10 ಕೋಟಿ ವ್ಯಾಲ್ಯೂ ಇದೆ ಅಂತ ಇಟ್ಕೊಳ್ಳೋಣ. ಆ 10 ಕೋಟಿ ಇರೋ ಅಷ್ಟು ವ್ಯಾಲ್ಯೂ ಇರೋಂಥ ಮಷಿನರಿನ ನಾವು ಏಕ್ದಣಂ ಏನೂ ಗೊತ್ತಿಲ್ಲದೆ ರಿಪೇರ್ ಮಾಡಕ್ ಹೋಗ್ತೀವಿ ಅಂತಂದ್ರೆ ಅದು ಮೂರ್ಖತನ. ಅದು ಕಂಪ್ನಿ ಲಾಸ್ ಮಾಡುತ್ತೆ ಮತ್ತು ಶ್ರಮನೂ ವ್ಯರ್ಥ. ಇಂಥ ಸಂದರ್ಭದಲ್ಲೇ ಮಾಡ್ಬೇಕಾದಂಥದ್ದೇನು, ಒಂದು ವರ್ಷ ವ್ಯಾರಂಟಿ ಇರುತ್ತೆ, ಒಂದು ವರ್ಷ ಫ್ರೀ ಆಫ್ ಕಾಸ್ಟ್ ಸರ್ವಿಸ್ ಇರುತ್ತೆ. ಒಂದು ಯಾವ್ದೋ ಒಂದು ಮಷಿನ್ ಕಾರ್ಖಾನೆಗೆ ತರಿಸಿದಾಗ ಅವ್ರು ಏನು ಸರ್ವಿಸ್ ಇಂಜಿನಿಯರ್ಗಳು ಆ ಕಂಪ್ನಿಯಿಂದ ಬಂದಿರ್ತಾರೆ, ರೆಪ್ರೆಸೆಂಟೇಟಿವ್ ಆಗಿ ಬಂದಿರ್ತಾರೆ, ಅವರು ಮಾಡೋ ಅಂತ ಕೆಲಸನ ಖುದ್ದಾಗಿ ಇಲ್ಲಿಯ ಮೇಂಟೆನೆನ್ಸ್ ತಂತ್ರಜ್ಞಾನ ತಂತ್ರ ಇರೋ ಅಂತ ವ್ಯಕ್ತಿ ಖುದ್ದಾಗಿ ಅದನ್ನ ಅಬ್ಸರ್ವ್ ಮಾಡ್ಬೇಕು. ಅವ್ನು ಮಾಡ್ತಿದ್ದಾನೆ, ಬಿಡು, ನಾವೇನೋ ಒಂದು ಕೆಲಸ ಮಾಡೋಣ, ಅವ್ನು ಲಾಸ್ಟ್ ಅಲ್ಲಿ ಅವ್ನು ಹೋಗ್ಬೇಕಾದ್ರೆ ನನ್ನ ಹತ್ರ ಬಿಲ್ ಅಮೌಂಟ್ ಇಷ್ಟು ತರ್ತಾನೆ, ಸರ್ವಿಸ್ ರಿಪೋರ್ಟ್ ತರ್ತಾನೆ, ಅವಾಗ ಸೈನ್ ಹಾಕೊಡೋಣ ಅನ್ನೋದಲ್ಲ. ಅವ್ನ್ಗೆ ಯಾರೇ ಇರ್ಲಿ ಹೊರಗಡೆಯಿಂದ ಬಂದಾಗ ಅವರು ಬಂದು ಹೋಗೋವರೆಗೂ ಯಾವ್ದಾರ ಒಬ್ಬ ಒಂದು ರೆಪ್ರೆಸೆಂಟೇಟಿವ್ ಆಗಿ ನಮ್ಮ ಇಂಟರ್ನಲ್ ಮೇಂಟೆನೆನ್ಸ್ ಯಾವ್ದಾರ ಒಬ್ಬ ಒಂದು ಹುಡುಗನ ಅಲ್ಲಿ ಬಿಟ್ಟಿರ್ಬೇಕು, ಇಲ್ಲ ಖುದ್ದಾಗಿ ಮ್ಯಾನೇಜರೇ ಅಲ್ಲಿ ಹೋಗಿರ್ಬೇಕು ತುಂಬಾ ದೊಡ್ಡ ಕೆಲಸ ಆದ್ರೆ. ಇಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅಟ್ಲೀಸ್ಟ್ ಒಬ್ಬ ಟೆಕ್ನಿಷಿಯನ್ ಆರ ಅಲ್ಲಿ ಇರ್ಬೇಕು. ಯಾಕೆ ಅಂತಂದ್ರೆ ಆ ಅದೊಂದು ಜವಾಬ್ದಾರಿ. ಅದಕ್ಕೆ ನಾನು ನೋಡಿದೆ ಸಾಕಷ್ಟು ಅಲ್ಲಿ ಯಾವ್ದು ಹೊರಗಡೆಯಿಂದ ದಿನ ಬರ್ತಿರ್ತಾರೆ ಕೆಲಸ ಮಾಡಕ್ಕೆ, ಯಾವುದೇ ಒಬ್ಬ ಒಂದು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋ ಮನುಷ್ಯ ಅಲ್ಲಿ ಇರೋದಿಲ್ಲ. ಎಲ್ಲ ಇವ್ರದೇ ಅವ್ರ ಕೆಲಸ ಹೆಚ್ಚುಗಾರಿಕೆ. ಹೋಗ್ಲಿ, ನೀವು ಒಬ್ಬೊಬ್ರು ಅಲ್ಲಿ ಬಂದು ಸೇರ್ಕೊಂಡು ಒಬ್ಬ 15 ವರ್ಷ ಆಗಿದೆ, ಇನ್ನೊಬ್ರಿಗೆ 10 ವರ್ಷ ಆಗಿದೆ, ಇನ್ನೊಬ್ರು 18 ವರ್ಷ ಅಲ್ಲಿ ಮಾಡಿದ್ದಾರೆ, ಸೀನಿಯರ್ ಅಂತೀರಲ್ವಾ? ನೀವ್ ಏನ್ ಮಾಡಿದೀರಾ? ಸೀನಿಯಾರಿಟಿ ಓಕೆ, ನಿಮಗೆ ಸೀನಿಯಾರಿಟಿ ಇದೆ, ಸಂಬಳ ಬರ್ತಿದೆ, 1 ಲಕ್ಷ ರೂಪಾಯಿ ಮೇಲೆ ಸಂಬಳ ಬರ್ತಿದೆ, ಸರಿ, ಸಂತೋಷ. ಆದ್ರೆ ನೀವು ಮಾಡ್ತಿರೋ ಕೆಲಸ ಏನು? ತಂತ್ರಜ್ಞಾನದಲ್ಲಿ ನೀವು ಮುಂದುವರೆದಿದ್ರ? ಖಂಡಿತ ಇಲ್ಲ. ಒಬ್ರು ಕೆಲಸ ನಿಭಾಯಿಸ್ತಾರೆ, ಏನು ಓ ಏನೋ ದೊಡ್ಡ ನಾನು ಚಾಂಪಿಯನ್, ನಾನು ಇಲ್ದೇನೆ ಆ ಕಂಪ್ನಿ ನಡೆಯೋದೇ ಇಲ್ಲ, ನಾನ್ ಕಂಪ್ನಿ ಬಹಳ ಮುಖ್ಯ, ನಾನೇ ಮೇನ್ ಪಿಲ್ಲರ್ ಅಂತ ಬಹಳ ಮೆರಿತಾ ಇರೋ ಒಬ್ಬ ವ್ಯಕ್ತಿ ನಾನು ನೋಡಿದೆ ಇತ್ತೀಚೆಗೆ. ಆ ವ್ಯಕ್ತಿ ಸ್ಪೆಷಾಲಿಟಿ ಏನು ಅಂತಂದ್ರೆ, ಶಾಪ್ ಫ್ಲೋರ್ನಲ್ಲಿ ಒಂದು 50 ಮಷಿನ್ ಇದೆ ಅಂತಂದ್ರೆ ಆತ 18 ವರ್ಷದಿಂದ ಆ ಮಷಿನರಿ ನೋಡ್ಕೊಂಡ್ ಬಂದಿದ್ದಾರೆ. ಈ ಮಾಸ್ ಪ್ರೊಡಕ್ಷನ್ ಕಂಪ್ನಿ ಆಗಿರೋದ್ರಿಂದ ಆ ಮಷಿನ್ ಅಲ್ಲದೆ ಬೇರೆ ಮಷಿನ್ ಇಂದ ಅದ್ ಕೆಲಸ ಆಗಲ್ಲ ಅಲ್ವಾ? ಆತ ದಿನಾ ಮಷಿನ್ ನೋಡ್ತಿದ್ದಾರೆ ಅಂತಂದ್ರೆ ಆತನ ಕೆಲಸ ಏನು? ಏನೋ ಮಷಿನ್ ಪ್ರಾಬ್ಲಮ್ ಬಂತ, ಪ್ರೊಡಕ್ಷನ್ ಅವ್ರು ಏನಾರ ಸರ್ವಿಸ್ ಇದು ರಿಕ್ವೆಸ್ಟ್ ಕೊಟ್ರ, ಏನ್ ಬರ್ದೆ ನೋಡೋದು, ನಾನೇನೋ ಅಲ್ಲಿ ಒಂದೆರಡು ಬೋಲ್ಟ್ ಟೈಟ್ ಮಾಡಿ ಲೂಸ್ ಮಾಡೋದು, ಏನೋ ಕವರ್ ತೆಗೆದು ಹಾಕೋದು, ಏನೋ ನಾನು ಮಾಡಿದೆ ಗೊತ್ತಾಗ್ಲಿಲ್ಲ ನನ್ಗೆ, ಕರ್ಸು ಸರ್ವಿಸ್ ಇಂಜಿನಿಯರ್ನ ಹೊರಗಡೆಯಿಂದ. ಏನ್ರಿ ನಿಮ್ಗೇನ್ ತಲೆ ಕೆಟ್ಟಿದ್ಯಾ? ತಲೆ ಸರಿ ಇಲ್ವಾ ನಿಮ್ಗೆ? ಅದು ಪ್ರಾರಂಭದಲ್ಲ ಆಯ್ತು. ಹೋಗ್ತಾ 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 ಸೀನಿಯಾರಿಟಿ ಆದಾಗ ಹೊರಗಡೆಯಿಂದ ಬಂದ ಸರ್ವಿಸ್ ಇಂಜಿನಿಯರ್ಗೆ ನೀವೇ ಪಾಠ ಮಾಡ್ಬೇಕು. ನೀವು ಪಾಠ ಮಾಡೋ ಅಷ್ಟೇ ಹೇಳ್ಕೊಡೋ ತಾಕತ್ ನಿಮ್ಗೆ ಅಲ್ಲಿ ಬಂದಿರ್ಬೇಕು. ನಾನು ನೋಡಿದೆ ಬಂದೇ ಇಲ್ಲ ನಿಮ್ಗೆ ಅಂತ ನೀವೇನ್ ಮಾಡ್ತಿದ್ದೀರಾ? ಕಾಲಹರಣ ಮಾಡ್ತಿದ್ದೀರಾ. ನಿಮ್ ಕೆಲ್ಸ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಹೊರ್ಗಡೆಯಿಂದ ಕರ್ಸೋದೇ ನನ್ ಕೆಲ್ಸ. ಪ್ರೊಡಕ್ಷನ್ ಅವ್ರು ಏನೇ ಪ್ರಾಬ್ಲಮ್ ಇದೆ ಅಂತ ತಗೊಂಬಂದ್ರೆ ನನ್ನ ಹತ್ರ, ಓ ಹೌದಾ, ಇಂಥ ಪ್ರಾಬ್ಲಮ್ಗೆ ಈ ಸರ್ವಿಸ್ ಇಂಜಿನಿಯರ್ ಕರೆಸ್ತೀನಿ ಬೆಂಗಳೂರಿಂದ, ಈ ಪ್ರಾಬ್ಲಮ್ಗೆ ಚೆನ್ನೈಯಿಂದ ಇವ್ರನ್ನ ಕಳಿಸ್ತೀನಿ, ಇವ್ರನ್ನ ಅಮೆರಿಕದಿಂದ ಕರೆಸಿ. ಇದು ಏನ್ರಿ ಇದು? ಇದೊಂದ್ ರೀತಿ ಇನ್ನು ಚಿಕ್ಕ ಮಕ್ಳು ಆಟ ಆಡ್ತಿದ್ದೀರಾ ನೀವು. 1 ಲಕ್ಷ ರೂಪಾಯಿ ಮೇಲೆ ಸಂಬಳ ತಗೋತಿದ್ದೀರಾ, ನಿಮ್ಗೆ ಜವಾಬ್ದಾರಿ ಇಲ್ವಾ ಸ್ವಲ್ಪನೂ? ನಿಮ್ಗೇನೋ ಒಂದ್ ರೀತಿ ಶೇಮ್ ಆಗೋದಿಲ್ವೇನೋ? ಯೋಚನೆ ಮಾಡಿ, ಶೇಮ್ ಆಗೋದಿಲ್ವೇನೋ ನಿಮ್ಗೆ? ಅಂದ್ರೆ ನೀವೆಲ್ಲ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ, ಯಾವ ರೀತಿ ಬಿಂಬಿಸ್ತಿದ್ದೀರಾ? ಒಂದು ಈ ಅದು ಇದೇ ತರನೇ ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್ ಅಲ್ಲೂ ಇದೇ ತರನೇ ಇರೋದು ಎಲ್ಲರಿಗೂ. ಒಂದು ಟ್ಯೂಬ್ ಲೈಟ್ ಹಾಕೋದೇ ಒಂದು ಎಲೆಕ್ಟ್ರಿಕ್ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಅನ್ಕೊಂಡ್ಬಿಟ್ಟಿದ್ರ. ದಿನಕ್ಕೆ 10 ಟ್ಯೂಬ್ ಲೈಟ್ ಹಾಕು, 5 ಟ್ಯೂಬ್ ಲೈಟ್ ಹಾಕು, ಆ ಕಲರ್ ರಿಪ್ಲೇಸ್ ಮಾಡಿ ಟ್ಯೂಬ್ ಲೈಟ್, ಈ ಕಲರ್ ಹಾಕು, ಅಲ್ಲಿ ಬ್ರೈಟ್ನೆಸ್ ಕಮ್ಮಿ ಮಾಡಿ ಬ್ರೈಟ್ನೆಸ್, ಇದೇನು ಹುಚ್ಚಾಟನ, ಮಕ್ಕಳಾಟ? ಒಳ್ಳೆ LKG ಮಗು ಕೊಟ್ಟರು ಕೂಡ ಒಂದು ಟ್ಯೂಬ್ ಲೈಟ್ ಹಾಕ್ಬಿಟ್ಟು ಬರುತ್ತೆ. ಇದಕ್ಕೋಸ್ಕರ ನೀವು ಫ್ಯಾಕ್ಟ್ರಿಗೆ ಬರ್ಬೇಕಾ? ಅದು ಏನು ಟ್ಯೂಬ್ ಲೈಟ್ ಮ್ಯಾನ್ಗಳು 2-3 ಜನ ಇದ್ದಾರೆ, ಅವರೆಲ್ಲ ಏನು ಉಡುಪಿಯಿಂದ ಬಂದಿದ್ದಾರೆ ಮೈಸೂರಿಗೆ. ಉಡುಪಿ ಎಷ್ಟು 450 ಕಿಲೋಮೀಟರ್ ಇದೆ ಮೈಸೂರಿಂದ. ನಿಮ್ಗೊಂದು ಟ್ಯೂಬ್ ಲೈಟ್ ಹಾಕೋ ಕೆಲ್ಸಕ್ಕೆ ಉಡುಪಿಯಿಂದ ಬರ್ಬೇಕೇನೋ? ಶೇಮ್ ಆಗೋದಿಲ್ವೇನೋ? ನಿಮ್ ಊರಿನ ಮಾನ ಮರ್ಯಾದೆ ಅರೆಸ್ಟ್ ಮಾಡ್ತಿದ್ದೀರ ಅನ್ಸಲ್ವೇನೋ? ನಿಮ್ಗೆ ಕ್ಷೇಮ ಆಗೋದಿಲ್ವೇನೋ? ನಿಮಗ್ ಗೊತ್ತಿಲ್ಲ ಅಂತಂದ್ರೆ ಆತ ಮನುಷ್ಯಂಗೆ ಎಲೆಕ್ಟ್ರಿಕಲ್ ಇಂಜಿನಿಯರ್ ಬೇರೆ, ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಸರ್ಕ್ಯೂಟ್ ಡಿಸೈನ್ ಮಾಡಕ್ ಬರಲ್ಲ. ಯಾರು ಒಬ್ರು ಎಲೆಕ್ಟ್ರಿಕಲ್ ಡ್ರಾಯಿಂಗ್ ತಗೊಂಬಂದ್ರೆ ಡ್ರಾಯಿಂಗ್ ಓದಕ್ ಬರಲ್ಲ, ಡ್ರಾಯಿಂಗ್ ಬಗ್ಗೆನೇ ನಾಲೆಡ್ಜ್ ಇಲ್ಲ, ಇಂಜಿನಿಯರಿಂಗ್ ಬಗ್ಗೆನೇ ನಾಲೆಡ್ಜ್ ಇಲ್ಲ. ಇಂಥವರೆಲ್ಲ ಮ್ಯಾನೇಜರ್ ಆಗಿದ್ ಏನ್ರಿ ಪ್ರಯೋಜನ?
ನಿಮ್ಗೊಂಚೂರು ನಾಚಿಕೆ ಮಾನ ಮರ್ಯಾದೆ ಇಲ್ವೇನು? ಟ್ಯೂಬ್ಲೈಟ್ ಹಾಕೋದೇ ದೊಡ್ಡ ಕೆಲಸ ಅಂತ, ಅಲ್ಲಿ ಸ್ವಿಚ್ ಬೋರ್ಡ್ ಎಳೆಯೋದೇ, ಒಂದು ವೈರ್ ಎಳೆಯೋದೇ ದೊಡ್ಡ ಕೆಲಸ ಅಂತ. ಇದು ಏನು ಚಿಕ್ಕ ಮಕ್ಳು ಆಟ ಆಡ್ತಿದ್ದೀರಾ? ಇಷ್ಟು ವಯಸ್ಸಾದ್ರೂ ನಿಮ್ ಜ್ಞಾನ ಇಲ್ವೇನು? ನೋಡಿ, ನಿಮಗ್ ಗೊತ್ತಿಲ್ವಾ? ನಿಮಗ್ ಗೊತ್ತಿಲ್ಲ ಅಂತಂದ್ರೆ ನಾಲ್ಕು ಜನ ಗೊತ್ತಿರೋರ ಹತ್ರ ದಿನ ಹೋಗಿ ಪಾಠಕ್ಕೆ, ಒಂದು 1 ಅವರ್ ಅಲ್ಲ 2 ಅವರ್ ಪಾಠಕ್ಕೆ ಹೋಗಿ ಟ್ರೈನಿಂಗ್ ಮಾಡಿ, ಚೆನ್ನಾಗಿ ಟ್ರೈನಿಂಗ್ ಮಾಡಿ ಬನ್ನಿ. ಅದು ಬೇರೆ. ಅದು ಬಿಟ್ಬಿಟ್ಟು ಒಂದ್ ರೀತಿ ಕಂಪ್ನಿಗೆ ಮೋಸ ಮಾಡ್ತಿದೀವಿ ಅಂತ ಅನ್ಸೋದಿಲ್ವೇನು? ಎಕ್ಸ್ಪೀರಿಯನ್ಸ್ ಏನು? 18 ವರ್ಷ 17 ವರ್ಷ ಎಕ್ಸ್ಪೀರಿಯನ್ಸ್ ಏನು ಕಿಸದ್ ದಬಾಕಿರೋದು? ರಿಪೋರ್ಟಿಂಗ್ ಮೋಸ ನೀವು ಕಂಪ್ನಿಗೆ ಮೋಸ ಮಾಡ್ತಿರೋದೇ ಎಲ್ಲ ರಿಪೋರ್ಟಿಂಗ್ ಅಲ್ಲೇ. ಪ್ರತಿಯೊಂದು ಕೆಲಸ ಮಾಡೋದಕ್ಕೂ ರಿಪೋರ್ಟ್ ಬೇಕು. ಸಂತೋಷ, ಹ್ಯಾಪಿ. ಪ್ರಾಕ್ಟಿಕಲ್ ವರ್ಕ್ ಏನ್ ಮಾಡಿದ್ರ ಅದನ್ನ ನೋಡ್ಕೊಂಡು ರಿಪೋರ್ಟ್ ಮಾಡ್ಬೇಕೇ ವಿನಃ ರಿಪೋರ್ಟ್ ಮಾಡ್ಬಿಟ್ಟು ಆಮೇಲೆ ಪ್ರಾಕ್ಟಿಕಲ್ ವರ್ಕ್ ಅಲ್ಲ. ಇಲ್ಲಿ ಎಡವುತ್ತಾ ಇರೋದೇ ಹೀಗೆ. ನಾನು ಸಾಕಷ್ಟು ಗಮನಿಸಿದ್ದೀನಿ, ನಾನು ಸಾಕಷ್ಟು ಗಮನಕ್ಕೆ ಬಂದಿದೆ. ಏನಂತಂದ್ರೆ, ಮೇಂಟೆನೆನ್ಸ್ ಅಂತಂದ್ರೇನು, ಒಂದು ತಿಂಗಳಲ್ಲಿ ಯಾವುದೋ ಒಂದು ಮಷಿನರಿನ ನೀವು ಪದೇ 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 ನೀವು ಕೆಲಸ ಮಾಡ್ತಾ ಮಾಡ್ತಾ ಅದ್ರ ಮೇಲೆ ನಿಮ್ಗೆ ಹಿಡಿತಾ ಬಂದೇ ಬರುತ್ತೆ. ಅದ್ರಲ್ಲಿ ಹೇಗಿದೆ ವೈರಿಂಗ್, ಹೇಗಿದೆ, ಅಲ್ಲಿ ನ್ಯೂಮ್ಯಾಟಿಕ್ ಕಂಟ್ರೋಲ್ಸ್ ಏನೇನು ಯೂಸ್ ಮಾಡಿದ್ದಾರೆ, ಏರ್ ಕನೆಕ್ಷನ್ ಹೇಗೆ, ಎಷ್ಟು ಪ್ರೆಷರ್ ಇದೆ, ಎಷ್ಟು ಪ್ರೆಷರ್ ಹ್ಯಾಂಡಲ್ ಆಗುತ್ತೆ, ಹೈಡ್ರಾಲಿಕ್ ಸಿಸ್ಟಮ್ ಎಲ್ಲ ನಿಮಗೆ ಅದು ಅದೇ ತೋರ್ಸ್ಕೊಡ್ತಾ ಹೋಗುತ್ತೆ, ಅದೇ ನಿಮ್ಗೆ ಟ್ರೈನ್ ಅಪ್ ಮಾಡ್ತಾ ಹೋಗುತ್ತೆ. ನೀವು ಅದನ್ನ ಕ್ಯಾಚ್ ಮಾಡ್ತಾ ಹೋಗ್ಬೇಕಷ್ಟೇ. ಅಂತಂದ್ರೆ ಏನು, ಅದನ್ನ ಮಾಡ್ತಾ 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 6 ತಿಂಗಳಿಗೋ ಒಂದು ವರ್ಷ ಆದ್ಮೇಲೆ ಕೈಸನ್ ಆಕ್ಟಿವಿಟಿಗೆ ಬರ್ಬೇಕು. ಕೈಸನ್ ಅಂತ ಅಂದ್ರೆ ಏನು, ಮಾಡಿಫಿಕೇಶನ್ ಮಾಡ್ಬೇಕು. ಒಂದು ಮಷಿನ್ ತುಂಬಾ ಸ್ಲೋ ಸ್ಪೀಡ್ ಮಾಡ್ಬೇಕಾ, ಬೇಕಾ ಹೈ ಸ್ಪೀಡ್ ಬೇಕಾ, ಅಲ್ಲಿ ಯಾವ್ಯಾವ ಗೇರ್ ಹಾಕ್ಬೇಕು, ಅಥವಾ ಎಲೆಕ್ಟ್ರಿಕಲ್ ಅಲ್ಲಿ ಏನಾದ್ರು ಚೇಂಜಸ್ ಮಾಡ್ಬೇಕಾ, ಇದೆಲ್ಲ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಅವರು ಸಲೀಸಾಗಿ ಇದನ್ನ ನಿಮ್ಗೆ ಅಥಾರಿಟಿ ಇದೆ. ನೀವು ಯಾವ್ದಾದ್ರು ಒಂದು ಯಂತ್ರದ ಮೇಲೆ ನೀವು ಸಾಕಷ್ಟು ರಿಪೇರಿ ಮಾಡ್ತಾ ಮಾಡ್ತಾ ನಾಲೆಡ್ಜ್ ನಿಮಗೆ ಬಂದಿದೆ ಅಂತಂದ್ರೆ ನೀವು ಅದನ್ನ ಕೈಸನ್ ಮಾಡ್ಬೋದು. ನೀವ್ ಏನ್ ಮಾಡ್ತಿದ್ದೀರಾ ಕೈಸನ್? ಯಾವ ಕೈಸನು ಮಾಡ್ತಿಲ್ಲ. ತಿಂಗ್ಳಿಗೆ ಅಟ್ಲೀಸ್ಟ್ ಒಂದ್ 5-6 ಮಾಡ್ತಿದ್ರ, ಅದು ಮಾಡ್ತಿಲ್ಲ. ನಿಮ್ದೆಲ್ಲ ಏನ್ ಕೆಲ್ಸ? ಅವ್ರು ಟ್ಯೂಬ್ಲೈಟ್ ಹಾಕೋದು ಒಂದ್ ದೊಡ್ಡ ಕೆಲ್ಸ. ಅಲ್ಲಿ ಟ್ಯೂಬ್ಲೈಟ್ ಕಿತ್ತಾಕು, ಅಲ್ಲಿ ವೈರ್ ಕನೆಕ್ಷನ್ ಮಾಡು, ಇಲ್ಲ ಟೇಬಲ್ ಕನೆಕ್ಷನ್ ಕೊಡು, ಅಲ್ಲ ಬರೀ ಇದೇ ಕೆಲ್ಸ. ಇದನ್ನೇ ದೊಡ್ಡದು ಏನೋ ದೊಡ್ಡ ಆಕಾಶದ ಮೇಲೆ ಏನೋ ದೊಡ್ಡ ಇದು ಅಂತ ಬಿಂಬಿಸ್ಕೊಂಡು ಓಡಾಡ್ತಿದ್ದೀರಾ. ನಿಮ್ಗೊಂದ್ ಚೂರು ಶೇಮ್ ಆಗಲ್ವಾ? ನಿಮ್ಗೆ ಏನೋ ಅನ್ಸೋದೇ ಅಲ್ವಾ? 18 ವರ್ಷ ಎಕ್ಸ್ಪೀರಿಯನ್ಸ್ ಅಂತೀರಾ. ಉಡುಪಿ ಯೋಚನೆ ಮಾಡಿ, ನಮ್ಮ ಭಾರತ ದೇಶಕ್ಕೆ ಕರ್ನಾಟಕನ ರೆಪ್ರೆಸೆಂಟ್ ಮಾಡ್ತಿರುವಂತಕ್ಕಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ ಅಥವಾ ಉಡುಪಿ ಅಥವಾ ಉತ್ತರ ಕನ್ನಡ ಜಿಲ್ಲೆ, ಇವು ಮೂರೇ ಟಾಪ್ ಪ್ಲೇಸಲ್ಲಿ ಇರೋಂಥದ್ದು. ನಮ್ಮ ಕರ್ನಾಟಕಕ್ಕೆ ಹೆಸರು ತಂದ್ಕೊಡ್ತಾ ಇರುವಂತ ಜಿಲ್ಲೆ ಇದಾನೆ. ನೀವು ವಿದ್ಯೆಯಲ್ಲಿ ತಗೋತೀರಾ ಅಥವಾ SLC result ತಗೋತೀರಾ, PUC result ತಗೋತೀರಾ, ಅಥವಾ ಯಾವ್ದಾದ್ರು ಇಂಡಸ್ಟ್ರಿಯಲಿಸ್ಟ್ ತಗೋತೀರಾ, ಅಥವಾ ನೀವು ಯಾವ್ದಾದ್ರು ಸಿನಿಮಾದಲ್ಲಿ ಮುಂದುವರೆದಿರೋಂಥ ನಟ ನಟಿನ್ ತಗೋತೀರಾ, ಅಥವಾ ಯಾವ್ದಾದ್ರು ಬಿಸ್ನೆಸ್ ಮ್ಯಾನ್ ತಗೋತೀರಾ, ಎಲ್ಲದಕ್ಕೂ ಮುಂಚೂಣಿಯಲ್ಲಿರೋಂಥದ್ದು ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಂಗಳೂರು ಈ ಪ್ರಾಂತ್ಯನೇ. ಇದಕ್ಕೆ ಅವಮಾನ ಮಾಡ್ತಿದ್ದೀನಿ ಅಂತ ನಿಮ್ಗೆ ಅನ್ಸಲ್ವೇನು? ಒಂದ್ ಚೂರು ಅನ್ಸೋದಿಲ್ವೇನು?
ಉಡುಪಿ ಕೃಷ್ಣನ ನೆಲೆಬೀಡು. ಆಚಾರ್ಯ ಮಧ್ವಾಚಾರ್ಯರು ಉಡುಪಿನಲ್ಲಿ ಕೃಷ್ಣನ ಅಲ್ಲಿ ಕೃಷ್ಣನನ್ನ ಸ್ಥಾಪನೆ ಮಾಡಿ ಇಡೀ ಜಗತ್ತಿಗೆ ಸಮುದ್ರದಾದ್ಯಂತ ಮೀರಿ ಹೆಸರು ತಂದು ಕೊಟ್ಟಿರೋಂತಕ್ಕಂಥದ್ದು ಒಂದು. ಉಡುಪಿ ಅನ್ನೋದಕ್ಕೆ ಇನ್ನೊಂದು ಅರ್ಥ ಇದೆ. ಒಂದು ಉಡುಪ ಅಂದ್ರೆ ಚಂದ್ರ, ಚಂದ್ರದೇವನಿಗಿರೋಂಥ ಇನ್ನೊಂದು ಹೆಸರು ಉಡುಪ. ಚಂದ್ರನಿಗೆ ಯಾವಾಗ ಗಣಪತಿ ಶಾಪ ಕೊಟ್ಟ ನಿನ್ನ ಕಳೆನ ಕುಂದ್ತಾ ಹೋಗ್ಲಿ ಅಂತ, ಆ ಶಾಪ ನಿವಾರಣೆಗೆ ಅವನು ಆ ಸ್ಥಳಕ್ಕೆ ಬಂದು ತಪಸ್ಸು ಮಾಡಿ ದಂತ ತಪಸ್ ಮಾಡ್ಲಿಕ್ಕೆ ಕೂತ್ಕೊಂಡ ಅಂತ ಜಾಗ ಅದು ಉಡುಪಿ. ಆ ಜಾಗ ಉಡುಪಿ ಆಯ್ತು. ಯಾಕೆ ಉಡುಪ ಬಂದು ಅಲ್ಲಿ ಕೂತಿ ತಪಸ್ ಮಾಡಿದ ಅನ್ನೋ ಕಾರಣಕ್ಕಾಗಿ ಆ ಊರಿಗೆ ಉಡುಪಿಯನ್ನ ಹೆಸರು ಬಂತು. ಇರ್ಲಿ, ಅಂತ ಊರಿಂದ ಬಂದಿದ್ದೀರಾ, ಒಂದು ಟ್ಯೂಬ್ ಲೈಟ್ ಹಾಕ್ಸ್ಕೊಳ್ಳೋಕ್ಕೋಸ್ಕರ ನಿಮ್ಮನ್ನ ಕರೆಸ್ಬೇಕೇನೋ? ನಾಚಿಕೆ ಆಗೋದಿಲ್ವೇನೋ? ಏನ್ ಕಲ್ತಿದ್ದೀರಾ? ಏನ್ ಕಲ್ತಿದ್ದೀರಾ ನೀವು? ಏನು ಕಲ್ತಿಲ್ಲ, ಯಾರು ಏನು ಕಲ್ತಿಲ್ಲ. ಎಲ್ಲ ಅದನ್ನು ಇನ್ನೊಬ್ಬರನ್ನ ಕರ್ಸು, ಇನ್ನೊಬ್ಬರನ್ನ ಕರ್ಸು, ನೀನ್ ರಿಪೋರ್ಟ್ ಮಾಡು, ಇನ್ನೊಬ್ಬರನ್ನ ಕರ್ಸು, ನೀನ್ ರಿಪೋರ್ಟ್ ಮಾಡು, ಇದೇ ಆಗೋಯ್ತು. ಹೋಗ್ಲಿ, ಕೈಜನ್ ವರ್ಕ್ ಏನೋ ಮಾಡಿದ್ರೆ ಯಾಕೆ ಕೈಜನ್ ವರ್ಕ್ ಮಾಡಕ್ ಆಗ್ತಿಲ್ಲ ನಿಮ್ಗೆ? ನೀವೇನು ಸ್ವಂತ ನೀವು ಕೈ ಹಾಕಲ್ ಮಾಡಿಲ್ಲ, ಏನು ಕೆಲ್ಸನ ಇನ್ವಾಲ್ವ್ ಆಗಿಲ್ಲ, ಯಾವ ಪ್ರಾಕ್ಟಿಕಲ್ ವರ್ಕ್ ಅಲ್ಲೂ ನೀವು ಇನ್ವಾಲ್ವ್ ಆಗಿಲ್ಲ. ಬರೀ ರಿಪೋರ್ಟ್ ಮಾಡು, ಅದು DRM ಅಲ್ಲಿ ಅವ್ರ ಇವ್ರ ಮೇಲೆ ರೇಗಾಡು, ಅಲ್ಲಿ ಆ ಮೀಟಿಂಗ್ ಅಲ್ಲಿ ರೇಗಾಡು, ಎಲ್ಲ ಬರೀ ಇದೇ ಆಯ್ತು. ಸ್ವಲ್ಪನಾದ್ರೂ ಒಂದ್ ಸ್ವಲ್ಪ ಕಂಪ್ನಿಗೆ ನನಗೆ ಇಷ್ಟು ಸಂಬಳ ಕೊಡ್ತಿದೆ ಅಂತಂದ್ರೆ ಕಂಪ್ನಿಗೆ ನಾನು ಮೋಸ ಮಾಡಬಾರ್ದು ಅಂತ ಒಂದ್ ಸ್ವಲ್ಪನೂ ಅನ್ಸೋದಿಲ್ವೇನೋ? ಹೋಗ್ಲಿ ಬಿಡಿ, ನಾನ್ ಬೈದ್ ಏನ್ ಪ್ರಯೋಜನ? ಮೇಂಟೆನೆನ್ಸ್ ಅಂತಂದ್ರೆ ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ ಇನ್ನೊಂದು ರೆಸ್ಪಾನ್ಸಿಬಿಲಿಟಿ ಏನಂತಂದ್ರೆ, ಮೇಂಟೆನೆನ್ಸ್ಗೆ NPD ಇಂದನೂ ನೀವು ಕ್ಯಾಚ್ ಮಾಡಬೇಕು, R&D department catch ಮಾಡ್ಬೇಕು. ನಾನು ಇನ್ನೊಂದು ಎಕ್ಸಾಂಪಲ್ ನಾನು ಹೇಳಲೇಬೇಕು. ಇನ್ನೊಂದು ನಾನು ಕಣ್ಣಾರೆ ಕಂಡಿದ್ದಂಥದ್ದು ಏನಂತಂದ್ರೆ, ಮೇಂಟೆನೆನ್ಸ್ ಅಲ್ಲಿರೋಂಥ ಮ್ಯಾನೇಜರ್ಗೆ NPD ಅವ್ರ ಸೈಜ್ ಕಂಡ್ರೆ ಸಹಿಸಕ್ಕಾಗಲ್ಲ. ಯಾಕೆ ಅಂತಂದ್ರೆ NPD ಅವರು ಪ್ರೈಸ್ ಮೇಲೆ ಪ್ರೈಸ್, ಪ್ರೈಸ್ ಮೇಲೆ ಪ್ರೈಸ್ ಗೆದ್ಕೊಂಡು ಹೋಗಿದ್ದಾರೆ. ಯಾಕೆ? ಅವ್ರು ತುಂಬಾ ಡ್ರಾಯಿಂಗ್ ಅಲ್ಲಿ ಮುಂದಿದ್ದಾರೆ. ಮೆಕ್ಯಾನಿಕಲ್ ಡ್ರಾಯಿಂಗ್ ಇರ್ಬೋದು, ಎಲೆಕ್ಟ್ರಿಕಲ್ ಡ್ರಾಯಿಂಗ್, ಎಲೆಕ್ಟ್ರಾನಿಕ್ ಡ್ರಾಯಿಂಗ್ ಅವರೆಲ್ಲ ಮುಂದಿದ್ದಾರೆ. ಅವ್ರು ಸಾಕಷ್ಟು ಕಂಪ್ನಿಗೆ ಬೇಕಾದಂತ ಅನುಕೂಲಗಳು ಮಾಡ್ತಿದ್ದಾರೆ. ನೀವೇನೂ ಮಾಡಿಲ್ಲ. ನಿಮ್ಗೆ ಗೊತ್ತಿರೋದೇನೋ, ಆ ಟೈಲ್ಸ್ಗೆ ಆ ಮ್ಯಾಟ್ ಕಿತ್ತೋಯ್ತಾ, ಆ ಹೊಸದಾಕು, ಆ ಟೈಲ್ಸ್ ಕಿತ್ತೋಯ್ತಾ ಹೊಸದಾಕು, ಅಲ್ಲ ಗಾರೆ ಕೆಲಸ ಮಾಡು, ಇಲ್ಲಿ ಗಾರೆ ಕೆಲಸ ಮಾಡು, ಇಲ್ಲಿ ಟ್ಯೂಬ್ಲೈಟ್ ಆಗಿದೆ ಗೊತ್ತಿರೋದು. ನೀವ್ ಏನು ಕಲ್ತ್ಕೊಳ್ಳೇ ಇಲ್ಲ, ನೀವೇನು ಕಲಿಬೇಕು ಅನ್ನೋ ಹಂಬಲನೂ ಇಲ್ಲ ಅಲ್ವಾ? ಒಂದು ಅದೇನೋ ಹೇಳ್ತಾರಲ್ಲ ಹಾಗೆ. ನಾನು ಕಣ್ಣಾರೆ ನೋಡಿದ್ದು, ಮೇಂಟೆನೆನ್ಸ್ ಮ್ಯಾನೇಜರ್ಗೆ NPD ಅವ್ರ ಕಂಡ್ರೆ ಆಗದೆ ಅವ್ರು NPD ಅವ್ರನ್ನ ದೂಷಿಸ್ಬೇಕು ಅನ್ನೋ ಅದಕ್ಕೋಸ್ಕರ ಒಬ್ಬ ಹುಡುಗನ್ ತಗೋತಾರೆ ಕೆಲ್ಸಕ್ಕೆ. ಆ ಹುಡುಗನ್ ಕೈಲಿ ಏನ್ ಮಾಡಿಸ್ತಾರೆ, ಕಂಪ್ನಿಗೆ ಇಂಪ್ರೂವ್ ಆಗೋ ರೀತಿ ನೀನ್ ಏನಾರು ಮಾಡೇ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಲ್ಲ. ಪರ್ಸ್ನಲಿ ಆಗಿ ಅವರು NPD ಅವ್ರ ಮೇಲೆ ಟಾರ್ಗೆಟ್ ಮಾಡ್ಬೇಕಾಗುತ್ತೆ. ಅವ್ರ ವಿರುದ್ಧವಾಗೇ ಮಾಡು, ಅವ್ರ ವಿರುದ್ಧವಾಗೇ ಮಾಡು, ಅವ್ರು ಎಲ್ಲಿ ತಪ್ಪು ಮಾಡ್ತಾರೆ ನೀ ಅದು ಎತ್ತಿಡಿ, ನೀ ಅವ್ರು ಎಲ್ಲಿ ತಪ್ಪು ಮಾಡ್ತಾರೆ ನೀ ಎತ್ತಿಡಿ, ಇಂಥದ್ದೇ ಕೆಲಸ ಹೇಳ್ತಾರೆ. ಆ ಹುಡುಗಂಗೂ ಕೊನೆ ತಲೆ ಕೆಟ್ಟು ಹೋಗುತ್ತೆ. ಇಲ್ಲಿ ಇಲ್ಲಿ ಇವರೊಂಥರ ರಾಜಕೀಯ ಬೇಳೆನ ಬೇಯಿಸ್ಕೊತಾ ಇದ್ದಾರೆ, ಇಲ್ಲಿ ಏನೋ ಕಂಪ್ನಿ ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ಹೋಗ್ತಾ ಇರೋದನ್ನ ನಾನು ಕಣ್ಣಾರೆ ನೋಡಿರೋಂಥ ಮನುಷ್ಯ. ನಾನು ಒಟ್ಟಾರೆ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಮೇಂಟೆನೆನ್ಸ್ ಅನ್ನೋದು ಒಂದು ಕಲೆ. ಹೇಗೆ ಸಂಗೀತ ಅನ್ನೋದು ಒಂದು ಕಲೆನೋ, ಹೇಗೆ ನೃತ್ಯ ಅನ್ನೋದೊಂದು ಕಲೆನೋ, ಹಾಗೆ ಮೇಂಟೆನೆನ್ಸ್ ಅನ್ನೋದು ಒಂದು ಕಲೆ. ಮೇಂಟೆನೆನ್ಸ್ ಅಲ್ಲಿ ಇರೋ ವ್ಯಕ್ತಿ ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಜಯಿಸೋ ಅಂತ ಸಾಮರ್ಥ್ಯ ಉಂಟು. ಮೆಕ್ಯಾನಿಕಲ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಸಲೀಸಾಗಿ ಇಂಥ ಸಮಸ್ಯೆ ಆಗ್ತಿದೆ ಅಂತಂದ್ರೆ ಆತನ ತಲೆಗೆ ಹೆಂಗ್ ಬರುತ್ತೆ ಅಂತಂದ್ರೆ, ಪ್ರಾಕ್ಟಿಕಲಿ ಕೈಯಾಕ್ ಮಾಡಿರೋದ್ರಿಂದ ಆತ ಫೋನಲ್ಲೇ ಉತ್ತರ ಹೇಳಬಲ್ಲ. ಯಾರು ಸರ್ ಇಂಥ ಸಮಸ್ಯೆ ಆಗಿದೆ ಅಂದ್ರೆ ಮನೇಲಿ ಕೂತ್ ಫೋನಲ್ಲೇ ಹಿಂಗ್ ಮಾಡಿ, ಇಲ್ಲಿ ಬೋಲ್ಟ್ ತೆಗೀರಿ, ನಟ್ ತೆಗೀರಿ, ಇಲ್ಲಿ ವೈರಿಂಗ್ ಚೆಕ್ ಮಾಡಿ ಅಂತ ಹೇಳಬಲ್ಲ. ಆದ್ರೆ ನಿಮ್ಗೆ ಆತರ ಸಾಮರ್ಥ್ಯ ಇದೆಯಾ? ಖಂಡಿತ ಇಲ್ಲ. ಯಾಕಿಲ್ಲ ಅಂತಂದ್ರೆ ಪ್ರತಿ ಒಂದ್ ಕೆಲ್ಸನೂ ನೀವು ಅಲ್ಲಿ ಇನ್ವಾಲ್ವ್ ಆಗಿ ಮಾಡಿಲ್ಲ, ನೀವು ಬೇರೆಯವ್ರಿಗೆ ಕರ್ಸಿ ಮಾಡಿಸೋದು ಗೊತ್ತೇ ವಿನಃ ನಿಮ್ದು ಏನಿದ್ರು ಅದೇನೋ ದೊಡ್ಡ ಆಫೀಸರ್ ಅಂತ ತೋರ್ಸ್ಕೋಬೇಕು, ಆ ಲ್ಯಾಪ್ಟಾಪ್ ಇಟ್ಕೊಂಡು ಟಕ್ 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 ಅಂತ ಒತ್ತು ಆ ರಿಪೋರ್ಟ್ ಮಾಡಿ ಇದೇ ಆಗೋಯ್ತು ನಾನ್ ನೋಡಿರೋದು ಅಲ್ವಾ? ಈಗ್ಲಾದ್ರೂ ಸ್ವಲ್ಪನಾದ್ರು ತಿದ್ಕೊಳ್ಳಿ, ಈಗ್ಲಾದ್ರೂ ಟ್ರೈನಿಂಗ್ ಹೋಗಿ ಟ್ರೈನಿಂಗ್ ಕ್ಲಾಸ್ ಅಟೆಂಡ್ ಮಾಡಿ, ಇಲ್ಲ ಸ್ವಂತವಾಗಿ ನೀವೇ ಅಲ್ಲೇ ಡ್ಯೂಟಿ ಅವರ್ಸ್ ಅಲ್ಲೇ ನೀವು ಮಾಡೋ ಕೆಲ್ಸದ ಮೇಲೆ ಶ್ರದ್ಧೆಯಿಂದ, ಇಲ್ಲ ನಾನು ಫಸ್ಟ್ ಪ್ರಾಕ್ಟಿಕಲ್ ವರ್ಕ್ ಮಾಡ್ತೇನೆ, ಪ್ರಾಕ್ಟಿಕಲ್ ಚೆನ್ನಾಗಿ ಗೊತ್ತಿರೋರು ಮಾತ್ರ ಮೇಂಟೆನೆನ್ಸ್ ಅಲ್ಲಿ ಮ್ಯಾನೇಜರ್ ಆಗಕ್ ಸಾಧ್ಯ. ಅದು ಪ್ರಾಕ್ಟಿಕಲ್ ವರ್ಕ್ ನೀವು ಇನ್ವಾಲ್ವ್ ಆಗಿ ಮಾಡ್ತಾ ಮಾಡ್ತಾ ಹೋದಷ್ಟುವೆ ನಿಮ್ಗೆ ಅದು ಎಲ್ಲೋ ಒಂದ್ ಕಡೆ ತಗೊಂಡೋಗಿ ದೊಡ್ಡ ಟಾಪ್ ಲೆವೆಲ್ ನಿಲ್ಸೋದ್ ಖಂಡಿತ ನಿಲ್ಸೇ ನಿಲ್ಸುತ್ತೆ ಅಂತ ಹೇಳ್ತಾ ಮೇಂಟೆನೆನ್ಸ್ ಬಗ್ಗೆ ಮೊದಲನೇ ಒಂದು ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.